ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ, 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 ರಕ್ಷಿಸಿ, ರಕ್ಷಿಸಿ.
ಛಾಯಾಗ್ರಾಹಕರ ಮೇಲೆ ಹಲ್ಲೆ ನಡೆಸಿದಂತ ಹಲ್ಲೆಕೋರನಿಗೆ, ಛಾಯಾಗ್ರಾಹಕರ ಮೇಲೆ ಹಲ್ಲೆ ನಡೆಸಿದಂತ ಹಲ್ಲೆಕೋರನಿಗೆ ಧಿಕ್ಕಾರ, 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 ಧಿಕ್ಕಾರ. ಬೇಕೇ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಂಧಿಸಿ, ಬಂಧಿಸಿ. ಹಲ್ಲೆಕೋರರ ವಿರುದ್ಧವಾಗಿ ಹೋರಾಟ. ಯಾ- ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಂಧಿಸಿ, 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 ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟಕ್ಕಾಗಿ ಹೋರಾಟ? ಬಂಧಿಸಿ, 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 ರಕ್ಷಿಸಿ. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೋರಾಟ ಎಲ್ಲಿವರೆಗೂ ಹೋರಾಟ? ಬಂಧಿಸಿ, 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 ರಕ್ಷಿಸಿ, ರಕ್ಷಿಸಿ.
ಬೆಂಗಳೂರಿನಲ್ಲಿ ನಡೆದಂಥ ಛಾಯಾಗ್ರಾಹಕರ ಮೇಲೆ ಹಲ್ಲೆ ಖಂಡಿಸಿ ಈ ದಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಛಾಯಾಗ್ರಹಣವನ್ನು ನಂಬಿಕೊಂಡು ಜೀವನ ನಡೆಸ್ತಿರುವಂಥ ಈ ಬಡ ಛಾಯಾಗ್ರಾಹಕರ ಮೇಲೆ ಯಾಕೆ ಇವರಿಗೆ ಇಷ್ಟೊಂದು ಅಸಡ್ಡೆ, ಅಥವಾ ಇವರಿಗೆ ಛಾಯಾಗ್ರಾಹಕರ ಕಂಡ್ರೆ ಅಷ್ಟು ಬೇಸರನ? ಆ ಹಲ್ಲೆಕೋರ ಈ ದೇಶದ ಪ್ರಜೆನ ಅವನು ಅಂತ ನಾವು ಕೇಳಕ್ಕೆ ಇಷ್ಟಪಡ್ತೀವಿ. ಯಾಕೆಂದ್ರೆ ಅವನು ಯಾವುದೇ ಒಂದು ಆಧಾರ ಕಾರ್ಡ್ ಆಗಲಿ, ಪಾಸ್ಪೋರ್ಟ್ ಆಗಲಿ, ಮತ್ತು I D card ಆಗಲಿ, ಪಾನ್ ಕಾರ್ಡ್ ಆಗಲಿ, ಅಥವಾ ಟಿ ಸಿ ಮಾಸ್ ಕಾರ್ಡಲ್ಲಾಗಲಿ ಅವ್ನ ಫೋಟೋ ತೆಗ್ಸೇ ತೆಗಿಸ್ತಾನೆ. ಅವಾಗ ಛಾಯಾಗ್ರಾಹಕರ ಮೇಲೆ ಹಲ್ಲೆ ಮಾಡಿದಾರ? ಅವನು ಛಾಯಾಗ್ರಹಣನೇ ಬೇಡ ಅಂದವನು ಆ ಒಂದು ಸಭೆಗೆ ಯಾಕೆ ಬರಬೇಕಾಗಿತ್ತು? ಅವನು ಅವನಿಗೆ ಸಭೆಗೆ ಆಹ್ವಾನಿತ ಮಾಡಿದಾಗ ನನಗೆ ಫೋಟೋ ವಿಡಿಯೋ ಇಷ್ಟ ಇಲ್ಲ ಅಂದವನು ಅವನ ಮನೇಲಿ ಅವ್ನು ಬಿದ್ದಿರ್ಬೇಕಾಗಿತ್ತು. ಅಂಥವ್ನು ಬಂದ್ಬಿಟ್ಟು ನಮಗೆ ಛಾಯಾಗ್ರಾಹಕರ ಕೆಲಸ ಏನು? ಕಾರ್ಯಕ್ರಮಗಳಿಗೆ ಬಂದಾಗ ಎಲ್ಲಿ ಪ್ರತಿಯೊಬ್ಬರನ್ನು ಸುಂದರವಾಗಿ ಸೆರೆ ಹಿಡಿಯೋದೇ ನಮ್ಮ ಕರ್ತವ್ಯ. ಕೆಲವರು ಕಸ್ಟಮರು ಇಂಪಾರ್ಟೆಂಟ್ ಪರ್ಸನ್ ಅವ್ರು ಬಂದಿದ್ದು ಅವ್ರದೇ ತೆಗ್ದಿಲ್ಲ, ಇವ್ರದೇ ತೆಗ್ದಿಲ್ಲ ಅಂತ ಗೊಂದಲ ಸೃಷ್ಟಿ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ಪ್ರತಿಯೊಬ್ಬರನ್ನು ಸೆರೆ ಹಿಡಿಯೋದೇ ನಮ್ಮ ಛಾಯಾಗ್ರಾಹಕರ ಕೆಲಸ. ಹೀಗಿರುವಾಗ ಏಕಾಏಕಿ ಆ ಛಾಯಾಗ್ರಾಹಕರ ಮೇಲೆ ಊಟದ ತಟ್ಟೆಯಲ್ಲಿ ಮತ್ತು ಅವನ ಕ್ಯಾಮ್ರಾ ಸಲಕರಣೆಗಳನ್ನೆಲ್ಲ ಹೊಡೆದು ಪುಡಿ ಪುಡಿ ಮಾಡ್ತಾರೆ ಅಂದ್ರೆ ಇವರಿಗೆ ಎಷ್ಟು ಧೈರ್ಯ ಇರ್ಬೋದು. ಛಾಯಾಗ್ರಾಹಕರಂದ್ರೆ ಅಷ್ಟು ಕಂಡಮ್ ಆಯ್ತಾ ಇವ್ರಿಗೆ? ಖಂಡಿತವಾಗಿ ಗೃಹ ಮಂತ್ರಿಗಳಿಗೂ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಛಾಯಾಗ್ರಾಹಕರಿಗೆ ರಕ್ಷಣೆ ಕೊಡಿ, ಮತ್ತೇನು ಕೇಳೋದಿಲ್ಲ ಇವರಿಗೆ. ಮುಂದಿನ ದಿನಗಳಲ್ಲಿ ಈ ರೀತಿ ಘೋರ ಘಟನೆ ಎಲ್ಲೂ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಡಿಬಾರ್ದು ಅಂತ ಹೇಳ್ಬಿಟ್ಟು ನಾವು ಇವತ್ತು ಅವ್ರನ್ನ ಆಗ್ರಹ ಮಾಡ್ಕೊಳ್ತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ, ಶಿವಮೊಗ್ಗ ಜಿಲ್ಲಾ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬಂಧಿಸಿ, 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 ರಕ್ಷಿಸಿ, ರಕ್ಷಿಸಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ
ಬಂಧಿಸಿ, ಹಲ್ಲೆಕೋರರ ವಿರುದ್ಧವಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಂಧಿಸಿ, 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 ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?